ಕೇಂದ್ರ ಸಚಿವರಾದ ಅಮಿತ್ ಶಾ ಹೇಳಿಕೆ ಸಮರ್ಪಿಸಿಕೊಂಡ ಸಫಾಯಿ ಕರ್ಮಚಾರಿ ಆಂದೋಲನ್ ಬೆಂಗಳೂರು ಸಂಚಾಲಕರಾದ ಡಾಕ್ಟರ್ ಜಿ ಎನ್ ನಾಗೇಂದ್ರ ಮಾತನಾಡಿದರು.
ಅಮಿತ್ ಶಾ ಅವ್ರ ಹೇಳಿಕೆ ಹಂಗಾದ್ರೆ ಸಮರ್ಥನೆ ಮಾಡ್ಕೋತಾ ಇದ್ದಾರೆ ನಾಗೇಂದ್ರ.
ನಾನು ಹಂಡ್ರೆಡ್ ಪರ್ಸೆಂಟ್ ಸಮರ್ಥನೆ. ಅವ್ರೇನು ಬೈದಿಲ್ವಲ್ಲ ರೀ ಅಂಬೇಡ್ಕರನ್ನ? ಏನು ಆ ಅಂಬೇಡ್ಕರ್ ನೀಚ ಅಂತ ಬೈದವ್ರ? ಅಂಬೇಡ್ಕರ್ ಅವರು ಇದನ್ನ ಮಾಡ ಕಾನ್ಸ್ಟ್ರಕ್ಷನ್ ಮಾಡ್ತಾವ್ರೆ. ಅಂಬೇಡ್ಕರ್ ಕಾನ್ಸ್ಟ್ರಕ್ಷನ್ ಮಾಡ್ತಾರೆ ನರೇಂದ್ರ ಮೋದಿ ಕಾನ್ಸ್ ಈಗ ಯಾರಿದ್ರು ಕೂಡ ಅಷ್ಟೇ ಸರ್. ಈಗ ನಾಳೆ ಆಗಲಿ ಪಾರ್ಲಿಮೆಂಟಲ್ಲಿ ಕಾಂಗ್ರೆಸ್ ಇತ್ತು, ಬಿ ಜೆ ಪಿ ಅವರು ಅಂಬೇಡ್ಕರ್ ಫೋಟೋ ಡೌನ್ ಡೌನ್ ಅಂತಾರೆ.
ಜಪ ಮಾಡ್ತಾ ಇದ್ದಾರೆ ಅನ್ನೋದು ತಪ್ಪಾ?
ಸರ್, ಜಪ ಅದೇನೆ ಸರ್, ಅಂಬೇಡ್ಕರ್ ಜಪ ಮಾಡ್ತಾವ್ರೆ. ನ ಈಗ ಬುಕ್ಕು ತಗೊಂತಾನಲ್ಲ ಯಾರು, ನಮ್ಮ ರಾಹುಲ್ ಗಾಂಧಿ ಬುಕ್ಕು ಖಾಲಿ ಬುಕ್ಕು ತಗೊಂಡು ಜಪ ಮಾಡ್ತಾ ಇದ್ದಾನಲ್ಲ, ಯಾಕೆ ತರಬೇಕು? ಕಾನ್ಸ್ಟ್ರಕ್ಷನ್ ಬುಕ್ಕು ಖಾಲಿ ಬುಕ್ಕು ತಂದು ಜಪ ಮಾಡ್ತಾವ್ರಲ್ಲ, ಯಾವಾಗ ಇದು ಗೊ ನೋಡಿ, ಒಂದು ಎದೆಯಲ್ಲಿ ಇಟ್ಟುಕೊಂಡು ಮಾಡೋ ಕೆಲಸಗಳು ಬೇರೆ, ಮಾನವತೆಯಿಂದ ಕೆಲಸಗಳು ಬೇರೆ, ಸಂವಿಧಾನದಲ್ಲಿ ಇರೋ ಕೆಲಸಗಳು ಬೇರೆ. ಯಾವ ಕೆಲಸಗಳು ನಿಯಮದಿಂದ ಮಾಡಬೇಕು ಆ ಕೆಲಸಗಳು ಮಾಡಿ ಪ್ರಜಾಪ್ರಭುತ್ವವನ್ನು ನಿಯಮಗಳು ಮಾಡಬೇಕಂತ ನಾನು. ಪಾರ್ಲಿಮೆಂಟಲ್ಲಿ ಅಂಬೇಡ್ಕರ್ ಫೋಟೋಗಳು ಇಟ್ಕೊಳ್ಳೋದು, ಸಂಸತ್ ಭವನದಲ್ಲಿ ಆ ಭವನದಲ್ಲಿ Ambedkar down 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 ಅನ್ನೋದು ಅಂಬೇಡ್ಕರ್ ಯಾಕ್ರಿ ಬೇಕು? ಅಂಬೇಡ್ಕರ್ ನೇಮ್ಗಳನ್ನು ಇಟ್ಕೊಂಡು ನೀವು ಈ ಥರ ಪಾರ್ಲಿಮೆಂಟಲ್ಲಿ ಸಂಸತ್ ಭವನದಲ್ಲೆಲ್ಲ ಈ ಥರ ಮಾಡ್ತೀರಿ, ಇದು ತುಂಬ ತಪ್ಪು. ಇದು ಮಾಡಬಾರ್ದು. ಇದು ಯಾವ ರಾಜಕೀಯ ವ್ಯಕ್ತಿಯಲ್ಲಿ, ಬಿ ಜೆ ಪಿ ಆಗಲಿ, ಕಾಂಗ್ರೆಸ್ ಆಗಲಿ, ಯಾರನ್ನಾಗಲಿ, ನಿನಗೆ ಅಧಿಕಾರಿ ಇರೋವನು ನೀನು ಅಧಿಕಾರ ಮಾಡಬೇಕು. ಯಾಕೆ ಅಂಬೇಡ್ಕರ್ ಫೋಟೋಗಳಲ್ಲಿ ಇಟ್ಕೊಂಡು ಮಾಡಬೇಕು? ಅದೇ ನಾನೇ ನೀನು ಕಾನ್ಸ್ಟ್ರಕ್ಷನ್ ಕೊಟ್ಟಿರೋದು. ಇದು ತುಂಬ ತಪ್ಪು. ಇದು ಯಾವುದೇನೇ ಆಗಲಿ, ನಿಮ್ಮ ಸರ್ಕಾರ ನಮ್ಮ ಸರ್ಕಾರನಂತ ಇದು ಮಾಡಿಕೊಂಡ್ರೆ ಎಲ್ಲ ನಿಯಮಗಳು ಅಂಬೇಡ್ಕರ್ ಸೇರುತ್ತೆ.
ಸರ್, ಹಂಗಾದ್ರೆ.
ಫೋಟೋಗಳು ಇಟ್ಕೊಂಡು ಜೈಕಾರ ಮಾಡೋದು ತುಂಬ ತಪ್ಪು ಅಂತ ನಾನು ಹೇಳ್ತಾ ಇದ್ದೀನಿ.